ಲೋಕದಲ್ಲಿ ಉಳುಹಿಕೊಳ್ಳಯ್ಯ ಅಂಥೇಳಿ ಒಬ್ಬ ಶರಣ ಪ್ರಾರ್ಥನೆಯನ್ನು ಮಾಡ್ತಾನೆ. ನಿಮ್ಮ ಶರಣರಿಗೆ ಅಂಜಿ ನಡೆದಡೆಯನ್ನು ಕಾಯುವುದಾಗಿ, ಅವರಿಗೆ ವಿರೋಧವ ಮಾಡಿದಡೆಯನ್ನು ಕೊಲ್ಲುವುದಾಗಿ ಅಂತ ಧರ್ಮಗುರು ತನ್ನನ್ನು ತಾನು ಅಂತರಂಗದಲ್ಲಿ ಪ್ರಾರ್ಥಿಸಿಕೊಳ್ತಾನೆ. ನಿಮ್ಮ ಶರಣರ ಹುಟ್ಟು ಹೊಂದಳಿದ ಶರಣರನ್ನು ನೆನೆ ನೆನೆದು ಬದುಕಿದೆನಯ್ಯ ಬಸವಪ್ರಿಯ ಕೂಡಲ ಚೆನ್ನ BASAVANNA ಅಂತೇಳಿ ಹಡಪದ ಅಪ್ಪಣ್ಣ ಶರಣರನ್ನು ಕುರಿತು ಸ್ಮರಿಸ್ತಾನೆ. ಬಹುಶಃ ಈ ಪ್ರಪಂಚದಲ್ಲಿ ಶರಣ ಅನ್ನುವಂಥ ಶಬ್ದವೇ ಬಹಳಷ್ಟು ವಿಶಿಷ್ಟವಾದದ್ದು. ಆಳಕ್ಕೆ ಹೋದಷ್ಟು ಅದರ ನೆಲೆ ಸಿಗೋದಿಲ್ಲ. ಹೆಂಗೆ ಜಗದಗಲ ಮುಗಿಲಗಲ ಮಿಗೆಯಗಲನಾಗಿರ್ತಕ್ಕಂಥ ಪರಮಾತ್ಮನನ್ನು ಗ್ರಹಿಸುವುದು ಕಷ್ಟವೋ ಹಂಗೆ ಶರಣನನ್ನೂ ಗ್ರಹಿಸುವುದು ಅಷ್ಟೇ ಕಷ್ಟ ಅನ್ನುವಂಥದ್ದನ್ನು ವಚನಗಳು ನಮಗೆ ಹೇಳ್ತವೆ. ನರ ಶರೀರವನ್ನು ತೊಟ್ಟು ನಮ್ಮ ಮಧ್ಯದಲ್ಲಿ ಇದ್ರೂ ಕೂಡ ಅವರ ಪರಿನೇ ಬೇರೆ. ಅದಕ್ಕೆ ಅವರು ಉದಾಹರಣೆ ಏನು ಕೊಡ್ತಾರಂದ್ರೆ, ಶಿವಶರಣನ ನಡೆ ಅಂತಿಂತೆನ ಬೇಡ, ಶರಣ ಮಾದಾರ ಚೆನ್ನಯ್ಯನ ನಡೆ ಆವ ವೇದದಲ್ಲಿ ಹೇಳಿತ್ತು ಅಂತ ಚಂದ ಕೇಳ್ತಾರೆ. ಶಿವಶರಣರ ನಡೆ ಅಂತಿಂತೆನ ಬೇಡ, ಸಣ್ಣದಂತ ಅನ್ಕೊಳಕ್ ಹೋಗ್ಬೇಡ, ಅದು ದೊಡ್ಡದೈತಿ. ಮಾದಾರ ಚೆನ್ನಯ್ಯನ ನಡೆ ಯಾವ ವೇದದಲ್ಲಿ ಹೇಳಿತ್ತಪ್ಪ? ನಡೆವ ಆಚರಣೆಯೇ ಮುಖ್ಯವಾದವು, ನುಡಿವ ವೇದಗಳೆಲ್ಲ ಏನಾದವು ಅಂತ ಹೇಳಿ ವೇದಗಳನ್ನು ಪ್ರಶ್ನೆ ಮಾಡ್ತಾನೆ ಸಿದ್ದರಾಮ. ಜಡರ ದಾಸಿಮಯ್ಯನಂತ ಮಹಾನುಭಾವಿಗಳನ್ನು ಕೇಳಿದ್ರೆ, ಸ್ವಾಮಿ ನೀನಿಂದ ಹೆಜ್ಜೆ ಅಲ್ಲದೆ ಮತ್ತೊಂದು ಹೆಜ್ಜೆಯನ್ನ ಇಲ್ಲವಯ್ಯ, ನಿನ್ನ ಹೆಜ್ಜೆ ನನ್ನ ಹೆಜ್ಜೆ ಬೇರೆ ಎಂಬುವ ಜಡರು ಎತ್ತಬಲ್ಲರಯ್ಯ ನನ್ನ ನಿನ್ನ ರಾಮನಾಥ ಅಂತ ತಿಳ್ಕೊಂಡು ಆತನೂ ಕೂಡ ಶರಣನ ಯೋಗ್ಯತೆಯನ್ನು ಕುರಿತು ಹೇಳ್ತಾನೆ. ಬಹುಶಃ ಅವನು ಕೇಳಿದ್ರಂತ, ಪ್ರತಿಯೊಬ್ಬರಿಗೂ ಈ ಲೋಕದಲ್ಲಿ ಹುಟ್ಟಿ ಬಂದ ಮೇಲೆ ಬಯಕೆಗಳಿರ್ತಾವೆ, ಇಚ್ಛೆಗಳಿರ್ತಾವೆ, ಆಸೆಗಳಿರ್ತಾವೆ. ಕೆಲವು ಪ್ರಕೃತಿ ಸಹಜವಾದ ಆಸೆಗಳಿರ್ತಾವೆ, ಸಕಲ ಜೀವಿಗಳಿಗೂ ಇರ್ತಾವೆ. ಇನ್ನು ಕೆಲವು ವಿಶೇಷವಾಗಿ ಅವರವರ ಬುದ್ಧಿ ಮನ ಭಾವ ಪ್ರಾರಬ್ಧಗಳಿಗೆ ಅನುಸಾರವಾಗಿ ಆಸೆಗಳಿರ್ತಾವೆ. ಎಲ್ಲರಲ್ಲೂ ಒಂದೇ ಥರದ ಭಾವನೆಗಳಿರುವುದಿಲ್ಲ. ಪ್ರಕೃತಿ ಸಹಜವಾದಂಥ ಬಯಕೆಗಳು ಸಹಜ. ಅದಕ್ಕೆ ಶರಣರು ಹೇಳ್ತಾರೆ, ವಿಪ್ರನಾದರೇನು, ಅಂತ್ಯಜನಾದರೇನು, ಹಾರುವನಾದರೇನು, ಹೊಲೆಯನಾದರೇನು, ಹಸಿವು ತೃಸೆ ನಿದ್ರೆ ನಿರಡಿಕೆ ವಿಷಯ ವ್ಯಸನಾದಿಗಳೆಲ್ಲ ಒಂದೇ ಅಲ್ಲವೇ? ಎಷ್ಟು ಚಂದ ಕೇಳ್ತಾರ ಅವ್ರ ಪ್ರಶ್ನೆ. ಅವರಾದ್ರೆ ಏನಾಗೋಲ್ರಕ್ಕ, ಇವರಾದ್ರೆ ಏನಾಗೋಲ್ರಕ್ಕ, ಇವ್ರಿಗೂ ಹಸಿವು ಆಕತಿ, ಅವ್ರಿಗೂ ಹಸಿವು ಆಕತಿ, ಭೇದ ಏನೈತೆ ಅಂತ ಕೇಳ್ತಾರ ನೋಡಿ. ಆದ್ರೆ ಶರಣ ಹಸಿವು ತೃಷೆ ನಿದ್ರೆ ನೀರಡಿಕೆ ವಿಷಯ ವ್ಯಸನಗಳನ್ನು ಗೆದ್ದು ಬದುಕ್ತಾನಂತ, ಅದಕ್ಕೆ ಶರಣನಿಗೆ ಯಾರು ಸಮ ಬರುವುದಿಲ್ಲ ಅಂತ ಹೇಳ್ತಾರ.
ಅವುಗಳನ್ನು ತನ್ನ ನಿಯಂತ್ರಣದಾಗ ಇಟ್ಕೊಂತಾನಂತವ. ಇವುಗಳು ಹೇಳಿದಂಗೆ ಕೇಳೋರು ಲೋಕದ ಜೀವಿಗಳು, ಶರಣ ಹೇಳಿದಂಗೆ ಕೇಳವು ಇವು ಅಂತ ನೋಡ. ಶರಣ ಇವುಗಳ ಮ್ಯಾಲಿರ್ತಾನೆ, ಇವುಗಳ ಕೆಳಗಿರೋದಿಲ್ಲ. ಊರ್ಧ್ವ ಮುಖ್ಯ ಅವ ಯಾವಾಗಲೂ, ಅದು ಮುಖ್ಯ ಅಲ್ಲ. ನೋಡಾಕ ಸಂಸಾರಿಕದೊಳಗೆ ಇರ್ತಾರವ್ರು, ನೋಡಲಿಕ್ಕೆ ಆ ಹೇಳ್ತಾರಲ್ಲ ಅವರು ಪ್ರಾಪಂಚಿಕರರಿ ನಮ್ಮಂಗ ಅಂತಾರ. ಹೌದಪ್ಪ, ಪ್ರಾಪಂಚಿಕರ ಅವರು. ಒಂದು ದಿನ ಬದುಕಿ ತೋರ್ಸು ಗೊತ್ತಾಕತಿ. ಪ್ರಾಪಂಚಿಕರ ಅವ್ರು ಇಲ್ಲ ಅಂತಲ್ಲ, ಹ್ಮ್ ಪ್ರಾಪಂಚಿಕರ ಅವರು ತಪ್ಪೇನಲ್ಲ, ಇದ್ದವರ ಹೆಂಡತಿ ಮಕ್ಕಳು ಸಂ ಇದ್ದು ಖರೆ. ಅದಕ್ಕೆ ಹೇಳ್ತಾರ, ಆತ ಅಂಗವ ತೊಟ್ಟಿದ್ದರೇನು ಪರಾಂಗನೆಯ ಸೋಂಕ. ನೋಡಿ ಅಂತ ಅದ್ಭುತವಾದ ಮಾತು. ನೋಡಾಕ ಶರೀರ ತೊಟ್ಟಿದ್ರು ಕೂಡ ಪರಾಂಗನೆಯನ್ನ ಎಂದು ಸೋಂಕಲಿಲ್ಲ ಅಂತ ಚರ್ಮದಿಂದ ನೋಡಿ. ಆತನಿಗೆ ನಾಲಿಗೆ ಇದ್ದರೇನು ಒಂದು ದಿನವು ಮತ್ತೊಬ್ಬರನ್ನು ನಾಲಿಗೆಯಿಂದ ಹೀಯಾಳಿಸಿ ನುಡಿಯ. ಆತನಿಗೆ ಕಂಗಳಿದ್ದರೇನು ಅಲ್ಲದುದ ಎಂದೆಂದಿಗೂ ನೋಡ. ಆತನಿಗೆ ಕಿವಿಗಳಿದ್ದರೇನು ಶಿವಭಕ್ತಿ ಅಲ್ಲದದನ್ನು ಗ್ರಹಿಸ. ನೋಡಿ ಎಂತ ಅದ್ಭುತವಾದ ಮಾತು ಹೇಳ್ತಾರೆ. ಶರಣನ ಇರುವಿಕೆನ ಬಹಳ ಅದ್ಭುತ ಅಂತ. ಅದಕ್ಕೆ ಸ್ವತಂತ್ರ ಸಿದ್ಧಲಿಂಗೇಶ್ವರರು ಅಂತ ಬರ್ತಾರೆ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಯಡಿಯೂರು ಸಿದ್ಧಲಿಂಗ ಶಿವಯೋಗಿಗಳವರ ಶಿಷ್ಯರಿವರು ಸ್ವತಂತ್ರ ಸಿದ್ಧಲಿಂಗೇಶ್ವರರು. ಘನಲಿಂಗ ದೇವರು ಅಂತ ಬರ್ತಾರೆ ಸ್ವತಂತ್ರ ಸಿದ್ಧಲಿಂಗೇಶ್ವರರು. ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರ ವಚನಕ ವಚನಕಾರರ ನಂತರ ನಮಗೆ ಮತ್ತೆ ವಚನಕಾರರು ಸಿಗೋದಿಲ್ಲ, ಸಿದ್ಧಲಿಂಗೇಶ್ವರರೇ ಮತ್ತೆ ನೆಕ್ಸ್ಟ್ ಸಿಗೋರು ನಮಗೆ. ಸಿದ್ಧಲಿಂಗೇಶ್ವರರ ಕೈ ಕೆಳಗೆ ಬರೋರೇ ಸ್ವತಂತ್ರ ಸಿದ್ಧಲಿಂಗೇಶ್ವರರು, ಘನಲಿಂಗ ದೇವರು ಅಂತ ಬರ್ತಾರೆ. ಅವರು ಮೈಸೂರು ಕಡೆದವರೇ, ಉತ್ತರ ಕರ್ನಾಟಕದವರಲ್ಲ. ಅವ್ರ ನಂತರದಲ್ಲಿ ಇನ್ನೊಬ್ರು ಬರ್ತಾರೆ, ಕಾಡ ಸಿದ್ದೇಶ್ವರರು ಅಂತ ಬರ್ತಾರೆ. ಅವರು ಈ ಭಾಗದಲ್ಲಿ ಎಲ್ಲ ಕಡೆ ಅಡ್ಡಾಡ್ತಾರೆ. ಕಾಡಿನೊಳಗಾದ ಚೆನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ ಅಂತ ಹೇಳ್ತಾರೆ. ಅವ್ರ ವಚನಗಳು ಭಾಳ ಬಿರುಸವು. ಅವರು ಹದಿನಾರನೇ ಶತಮಾನದ ಕೊನೆ ಭಾಗಕ್ಕೆ ಬರ್ತಾರೆ. ಅವ್ರ ನಂತರ ಕೊನೆಯದಾಗಿ ಬರೋರು ಅಂದ್ರೆ ಜೇವರ್ಗಿ ಷಣ್ಮುಖ ಸ್ವಾಮಿಗಳು. ನಂತರ ಮತ್ತೆ ವಚನಕಾರರು ಬರಲಿಲ್ಲ, ಸ್ಟಾಪ್. ಶರಣರು ಬಂದರು. ಜೇವರ್ಗಿ ಷಣ್ಮುಖ ಸ್ವಾಮಿಗಳ ನಂತರ ಶರಣರು ಬಂದರು. ಆದ್ರೆ ವಚನಗಳನ್ನು ರಚನೆ ಮಾಡುವಂಥವ್ರು ಬರಲಿಲ್ಲ. ವಚನಕಾರರ ಕೊನೆಯ ಕೊಂಡೆ ಅಂದ್ರೆ ಜೇವರ್ಗಿ ಷಣ್ಮುಖ ಸ್ವಾಮಿಗಳಂತ ಕರೀತಾರೆ, ಲಾಸ್ಟ್ ಅವರು. ಅವ್ರಿಗೆ ಹನ್ನೆರಡನೇ ಶತಮಾನದ ಶರಣರ ಶುದ್ಧ ಶಟಸ್ಥಲ ತತ್ವ ಯಾರಿಗಾರ ತಿಳಿದಿದ್ರೆ ಅದು ಲಾಸ್ಟ್ ಜೇವರ್ಗಿ ಷಣ್ಮುಖ ಸ್ವಾಮಿಗಳಿಗೆ ತಿಳಿದಿತ್ತು. ಮುಂದೆ ಬಂದವ್ರಿಗೆ ಮಿಕ್ಸ್ ಆತದ, ಇದು ಖರೇನೋ ಅದು ಖರೇನೋ ಅದು ಖರೇನೋ ಇದು ಖರೇನೋ ಅಂತೇಳಿ ದ್ವಂದ್ವಕ್ಕೆ ಬಂದ್ರು ಅವ್ರು. ಆ ದಾರಿಯಲ್ಲಿ ಏನು ಬರಿಲಾರದಂಗೆ ನಡೆದವ್ರು, ಏನು ಬರಿಲಿಲ್ಲ. ಅವ್ರು ಏನು ಹೇಳಿದ್ರು, ಅವ್ರು ಏನು ಬದುಕಿದ್ರು ಅದರಂಗ ತುಟಿ ಪಿಟಕ್ ಅನ್ಲಾರ್ದಂಗ ನಡೆದವ್ರು ಕಲಬುರಗಿ ಶರಣಪ್ಪನವ್ರು. ಏನು ಮಾತಾಡಲಿಲ್ಲ ಅವರು. BASAVANNA ಹೆಂಗೆ ಹೇಳ್ಯಾನ, BASAVANNA ಏನು ಮಾಡ್ಯಾನ, BASAVANNA ನ ದಾರಿಯಲ್ಲಿ ಎಡಬಿಡದಂಗ ಅಚ್ಚಳಿದಂಗ ನಡೆದವ್ರು. ಅಪ್ಪಟ BASAVANNA ನ ಪಡಿಯಚ್ಚಂದ್ರನ ಹದಿನೆಂಟನೇ ಶತಮಾನದಲ್ಲಿ ಬರುವ ಶರಣ ಬಸವೇಶ್ವರ ಅವ್ರ ಅವ್ರ ಅವ್ರಂಗನ ನಡೆದವರು. ಅದಕ್ಕೆ ವ್ಯತ್ಯಾಸ ಏನಂದ್ರೆ ಅವ್ರೊಂದಿಟ್ಟು ಬರೆದ್ರು, ಇವ್ರು ಏನೂ ಬರೀಲಿಲ್ಲ. ಅವರಿಗೆ ಅನೇಕ ಮಂದಿ ಶರಣರಿದ್ರು, ಇವರಿಗೆ ಮಡಿವಾಳಪ್ಪನಂತ ಒಬ್ಬ ಶಿಷ್ಯ ಸಿಕ್ಕ ಅಂತ ಬರೀತಾರೆ ಪುರಾಣಿಕರು. ಭಾಳ ಅವ್ರದ್ದು ದಾಸೋಹ ತತ್ವ. ಅವ್ರ ಮನೆಯಾಗಿನ ಆಕಳ್ರ ಕಳ್ರ ಕದ್ಕೊಂಡು ಹೋದ್ರ ಅಲ್ಲಿ ಉಂಬರೆ ಸಂಘ ಇಲ್ಲಿ ಉಂಬರೆ ಸಂಘ ಅಂದ್ರಂತ. ಇವರು ಹೊಲದಾಗ ಆಕಳ ಪಕ್ಷಿ ಬಂದು ತಿನ್ನಾಕತ್ರ ಸಂಘ ಎಲ್ಲರೊಳಗೋದಾನಂತ ತಾವು ನೀರು ಹಾಕಿದ್ರಂತ. ಏನು ವ್ಯತ್ಯಾಸ ಇಲ್ಲ, ಹೆಚ್ಚು ಕಡಿಮೆ ಏನು ವ್ಯತ್ಯಾಸ ಇಲ್ಲ, ಬದಲಾವಣೆ ಏನಿಲ್ಲ. ಅಪ್ಪಟ ಬಸವ ಪರಂಪರೆಯನ್ನು ದಾಸೋಹದಲ್ಲಿ ಇಳಿಸಿದರು.
ದಾಸೋಹ ಪರಂಪರೆಯನ್ನು ಮತ್ತೆ ಮುಂದುವರಿಸಿಕೊಂಡು ಬಂದಂಥವರೇ ಘನಮಠ ಶಿವಯೋಗಿಗಳು. ಇಲ್ಲೇ ಕುಂಟೋಜ, ಸಂತೆಕೆಲ್ಲೂರ ಅವರ ನಡೆದಾಡಿದ ನೆಲನೇ ಇವೆಲ್ಲ. ಪುಣ್ಯಾತ್ಮರು ಬಹಳ ಬಸವನಿಷ್ಠೆ ಬಂತವ್ರಿಗೆ. ಸಂತೆಕೆಲ್ಲೂರು ಘನಮಠ ಶಿವಯೋಗಿಗಳಿಗೆ ಬಹಳ ಎತ್ತರದ ನಿಲುವು. ಅವ್ರ ಕಾಲದಲ್ಲೇ ಇದ್ದವರೇ ಅಥಣಿ ಶಿವಯೋಗಿಗಳು, ಇಲಕಲ್ಲದ ವಿಜಯಮಾಂತ ಶಿವಯೋಗಿಗಳು, ಮೈಸೂರು ಭಾಗದಲ್ಲಿ ದೇವನೂರು ಗುರುಮಲ್ಲೇಶ್ವರರಂತಿದ್ರು. ಬಹಳ ಅದ್ಭುತವಾದ ವ್ಯಕ್ತಿತ್ವ ಅವ್ರದೆಲ್ಲ. ಹಾಲಕೆರೆಯಲ್ಲಿ ಅನ್ನದಾನ ಸ್ವಾಮಿಗಳಂತಿದ್ರು. ಇವರೆಲ್ಲರದು ಒಂದು ಕೊಂಡಿ ಮುಗೀತು. ಮುಂದೆ ಹಾನಗಲ್ ಕುಮಾರಸ್ವಾಮಿಗಳು, ಧಾರವಾಡ ಮೃತ್ಯುಂಜಯ ಸ್ವಾಮಿಗಳು, ಮುರುಗೋಡು ಮಹಾಂತ ಸ್ವಾಮಿಗಳು, ಬಂತನಾಳ ಸಂಗನ ಬಸವ ಸ್ವಾಮಿ, ಇವ್ರದೊಂದು ಕೊಂಡಿ ಬಂತು ನೋಡಿ. ಇವರೆಲ್ಲ ಅವ್ರು ಮಾಡಿದ ಕೆಲಸಗಳನ್ನು ಹೆಚ್ಚು ಕಡಿಮೆ ಅಂದ್ರೆ ನಾ ಯಾಕೆ ಹೇಳಕತ್ತೀನಿ ಅಂದ್ರೆ ಶರಣ ತತ್ವ ನಿಂತ ನೀರಲ್ಲ, ಅವ್ರ ಕಾಲಕ್ಕಿತ್ತು ಇವ್ರ ಕಾಲಕ್ಕಿಲ್ಲ ಅನ್ಬೇಡ್ರಿ, ಮತ್ತು ಇದು ಇರತೈತೆ ಅಂತ. ಪರ್ಸಂಟೇಜ್ ಮಾತ್ರ ಕಡಿಮೆ ಇರ್ತೈತೆ ಯಾವಾಗಲೂ. ಇದು ಇಷ್ಟು ಮಾತ್ರ ಖರೆ. ನನ್ನ ಅನುಭವದ ಪ್ರಕಾರ ಹೇಳಬಲ್ಲೆ ಅಂತಂತಂದ್ರೆ ಯಾವಾಗಲೂ ಬಂಗಾರದ ಅಂಗಡಿ ಭಾಳ ಕಡಿಮೆನೇ ಇರ್ತಾವ, ನೆನಪಿರಲಿ. ವಜ್ರ ಮಾರೋ ಅಂಗಡಿ, ಬಂಗಾರ ಮಾರೋ ಅಂಗಡಿ ಭಾಳ ಕಡಿಮೆನೇ ಇರ್ತಾವು. ದುರಂತ ಅಂದ್ರೆ ಅವಕ್ಕಿದ್ದಟ್ಟು ಕಿಮ್ಮತ್ತು ಯಾವಕ್ಕೂ ಇರೋದಿಲ್ಲ. ಹಂಗೆ ಇವು ಶರಣರು ಅಲ್ಲೊಬ್ರು ಅಲ್ಲೊಬ್ರು ಅಷ್ಟೇ ಬರ್ತಾರ ಅವರು. ಅವ್ರಿಗೆ ಅನುಯಾಯಿಗಳಿರ್ತಾರ, ಶಿಷ್ಯರಿರ್ತಾರ. ಆದರೆ ಶರಣ ಸಂಸ್ಕೃತಿ ನಿಂತ ನೀರಲ್ಲ. ಅದಕ್ಕೆ ಅವ್ರು ಹೇಳ್ತಾರ ಸ್ವತಂತ್ರ ಸಿದ್ಧಲಿಂಗೇಶ್ವರರು, ಆವ ಕಾಲವಾದಡೇನಾಗಲಿ ಆವ ದೇಶವಾದಡಾಗಲಿ ಶರಣ ಎಂದೆಂದು ತನ್ನ ಇರುವಿಕೆಯನ್ನು ಬಿಟ್ಟು ಕೊಡೋದಿಲ್ಲಂತ, ಎಂದೆಂದು ಬಿಟ್ಟು ಕೊಡೋದಿಲ್ಲಂತ. ಅಂದ ಅವ್ರಿದ್ರಿ ಇಂದ ಇವ್ರು ಅದಾರ, ಅವ್ರಿಗೆ ಇವ್ರಿಗೆ ಹೊಂದಾಣಿಕೆ ಆಗೋದಿಲ್ರಿ ಅನ್ನೋಂಗಿಲ್ಲ ಅಂತ. ಅವ್ರ ಕಾಲಕ್ಕೂ ಕರೆನ, ಇವ್ರ ಕಾಲಕ್ಕೂ ಕರೆನ. ಏ ಅವ್ರು ಹಂಗೆ ಮಾಡಿದ್ರಿ, ಇವ್ರು ಹಿಂಗೆ ಮಾಡಿದ್ರಿ. ಜನಗಳ ಮನೋಸ್ಥಿತಿಗಳು ಬದಲಾಗಬಹುದು. ಹಿಂದಿನ ಕಾಲದ ಸ್ವಾಮಿಗಳು ಚಕಡ್ಯಾಗ ಹತ್ಕೊಂಡು ಹೋದ್ರು. ಹಿಂದಿನ ಕಾಲದ ಸ್ವಾಮಿಗಳು ಚಕಡಿ ಒಳಗೆ ಪ್ರವಾಸ ಮಾಡಿದ್ರು, ಕುದುರೆ ಒಳಗೆ ಪ್ರವಾಸ ಮಾಡಿದ್ರು. ಈಗ ಹಂಗೆ ಮಾಡ್ರಿ ಅಂದ್ರೆ ಆಗಂಗಿಲ್ಲ, ಕಾಲ ಬದಲಾಗಿದೆ. ಸ್ವಾಮಿಗಳವ್ರ ಗಾಡಿಯಲ್ಲಿ ಅಡ್ಡಾಡಬೇಕಾಗ್ತತಿ. ಹಿಂದಿನ ಕಾಲದಲ್ಲಿ ಸ್ವಾಮಿಗಳು ಭಾಳ ಅಡ್ಡಾಡ್ತಿದ್ದಿಲ್ಲ. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ಸಂಚಾರದಾಗ ಇರ್ತಿದ್ರು. ಸಾಲಿ ಕಾಲೇಜ್ ಅವ್ರಿಗೆ ಗೊತ್ತೈತಿದ್ದಿಲ್ಲ. ಮಠದಾಗ ಒಂದಿಟ್ಟು ಸಾಲಿ ತೆಗೆದು ಬಡ ಮಕ್ಕಳನ್ನ ಇಟ್ಕೊಳ್ಳೋದು, ಕಂತಿ ಭಿಕ್ಷೆ ಮಾಡ್ಕೊಂಬರೋದು, ಉಣಿಸೋದು, ಎಲ್ಲಾರ ಕಲಿ ಹೋರಿಪ್ಪ ಅಂತ ಹೇಳ್ಬಿಡ್ತಿದ್ರು. ಕಲೀರಿ, ಉಪಜೀವನಕ್ಕೆ ಸಾಲಿ ಕಲೀರಿ, ನಿಮ್ಮ ಜೀವನಕ್ಕೆ ಧಾರ್ಮಿಕ ಶಿಕ್ಷಣ ಮಠದಾಗ ತಗೋರಿ ಅಂತ ಹೇಳಿ ಮಠಗಳಲ್ಲಿ ಉಚಿತ ಪ್ರಸಾದ ನಿಲಯಗಳನ್ನು ಇಟ್ಟು ಬೆಳೆಸಿದರು. ಅದರ ಪರಿಣಾಮ ಹಿಂದಿನ ಸ್ವಾಮಿಗಳಿಗೆ ಹೆಚ್ಚು ಜನಪ್ರಿಯತೆ ಎದರ ಮೇಲೆ ಇತ್ತಂದ್ರೆ ಪೂಜಾದ ಮೇಲೆ, ಅನುಷ್ಠಾನದ ಮೇಲೆ, ತಪಸ್ಸಿನ ಮೇಲೆ ಇತ್ತವ್ರು. ಅವ್ರಿಗೆ ಯಾವಾಗಲೂ ತಮ್ಮ ಕ್ರಿಯಾ ಬಿಡ್ತಿದ್ದಿಲ್ಲ. ಅವರು ಮೂರು ಹೊತ್ತು ಸ್ನಾನ ಆಗಬೇಕ, ಲಿಂಗ ಪೂಜೆ ಆಗಬೇಕ, ಪಾದೋದಕ ಪ್ರಸಾದ ತಗೊಳಕ ಬೇಕ, ಅದು ಅವ್ರ ಕ್ರಿಯಾ. ಅದಕ್ಕೆಂದು ಚ್ಯುತಿ ತರದಂಗೆ ಅವರು ಬದುಕ್ತಿದ್ರು. ವಿಜಯಮಾಂತ ಸ್ವಾಮಿಗಳ ಜೀವನ ಚರಿತ್ರೆಯಲ್ಲಿ ಓದ್ತೀವಿ, ಅವರು ಬಾವಿ ನೀರಿದ್ದಲ್ಲೇ ಜಳಕ ಮಾಡ್ತಿದ್ರಂತ. ಬಾವಿ ನೀರು ಇರ್ಲಿ, ಬಾವಿ ನೀರು ಅದು ಯಾರು ಬಳಕೆ ಮಾಡಿರಬಾರ್ದಂತ, ಎಲ್ಲಿನೂ ಒಂದು ಇಟ್ಟು ಅದರ ಹೊಲಸಿರಬಾರ್ದಂತ, ಅಂಥ ಬಾವ್ಯಾಗನ ಜಳಕ ಮಾಡಿ ಲಿಂಗ ಪೂಜೆ ಮಾಡ್ಕೊಂಡ ಪ್ರಸಾದ ತಗೊಂತಿದ್ರಂತ. ಅವ್ರ ಜೀವನ ಚರಿತ್ರೆಯಲ್ಲಿ ಬರ್ತದೆ. ಇಲ್ಲೇ ನಿಮ್ಮ ಮಹಾರಾಷ್ಟ್ರದ ಪಂಡ್ರಾಪುರಕ್ಕೆ ಕುದುರೆ ತರಕ್ಕೆ ಹೋಗಿದ್ರಂತ ಅವ್ರ ಅಜ್ಜವರು. ಇದೇ ಇಂಡಿ ಮ್ಯಾಗ ಹಾದು ಹೋಗ್ಬೇಕಾದ್ರೆ ಮಠದಾಗ ಮುಂಜಾನೆ ಸ್ನಾನ ಪೂಜೆ ಮುಗಿಸ್ಕೊಂಡು ಇಳಕಲ್ ಬಿಟ್ಟು ಇದೇ ದಾರಿ ಒಳಗೆ ಹೊಂಟಾಗ ಇನ್ನೇನು ಮಧ್ಯಾಹ್ನದ ಹೊತ್ತಾತು, ನಿಡಗುಂದಿ ಸಮೀಪಕ್ಕೆ ಬಂದು ಅಲ್ಲಿ ಒಂದು ಎಲ್ಲರ ಬಾವಿ ಒಳಗೆ ಸ್ನಾನ ಮಾಡ್ಬೇಕಂದ್ರೆ ಒಂದು ತೋಟದ ಬಾವಿ ಒಳಗೆ ಜಳಕ ಮಾಡಕ್ಕೆ ಹೋದ್ರೆ ಅದು ಬಟ್ಟಿ ತೊಳಿ ಬಾವಿ ಅನ್ನೋದು ಗೊತ್ತಾಗಿ ಅಲ್ಲೇ ಲಿಂಗ ಪೂಜೆ ಕುಂತವ್ರು ಅಲ್ಲೇ ಎದ್ದಿದ್ರು.
ಸ್ನಾನ ಪೂಜೆ ಮಾಡಲೇ ಇಲ್ಲ, ಬಿಟ್ಟರು. ಮುಂದೆ ಇಂಡಿಗೆ ಬಂದರು ಮರುದಿವಸ. ಇಂಡಿ ಒಳಗೆ ಯಾರೋ ಒಬ್ಬರು ತೋಟದ ಮನೆಯಲ್ಲಿ ಕೇಳಿದ್ರು. ತೋಟದ ಮನೆಯಲ್ಲಿ ಕೇಳಿದಾಗ, ಇಲ್ರಿ ಇಲ್ಲಿ ತೋಟ ಐತಿ, ಇದು ಮಾತ್ರ ಯಾರು ಬಳಸೋದಿಲ್ಲ, ಇದು ಕುಡಿಲಿಕ್ಕೆ ಕಷ್ಟ ಬಳಸ್ತೀವಿ, ಇಲ್ಲಿ ಮೈಲಿಗೆ ಬಟ್ಟಿ ಪಟ್ಟಿ ಒಗೆಯೋದಿಲ್ಲ. ಇನ್ನೇನು ತಮ್ಮ ಕೊಡ ತಮ್ಮ ಸೇವಾ ಮರಿಗೆ ಹೇಳಿ ನೀ ಪೂಜಾ ಕುಂದಸಪ್ಪ ಅಂತೇಳಿ ತಮ್ಮ ಪೂಜಾದ ತಮ್ಮ ಕೊಡ ಅದ್ರಾಗ ಇಟ್ಟು ಜಗ್ಗುದ್ರೊಳಗೆ ಪರೀಕ್ಷಾ ಕಾಲ ಇಷ್ಟು ಕೆಟ್ಟ, ಅದ್ರ ಮ್ಯಾಗ ಒಂದು ಚರ್ಮದ ತುಂಡು ತೇಲ್ತಿತ್ತು. ಅಲ್ಲೇ ಕೈನ ಬಿಟ್ಟು ಬಿಡ್ತಾರೆ, ಹಗ್ಗನ ಕೈ ಬಿಟ್ಟು ಬಿಡ್ತಾರೆ. ಹಠ ತೊಟ್ಟರವ್ರು. ಹೊಳ್ಳೆ ಇಳಕಲ್ ಮುಟ್ರು ಮಟಾನು ನಾನು ಸ್ನಾನ ಪೂಜೆ ಇಲ್ಲದ ಒಂದು ಹನಿ ನೀರನ್ನು ಬಾಯಿಗೆ ಹಾಕೋದಿಲ್ಲ ಅಂದರು. ಹೊಳ್ಳೆ ಅವರು ಕಾಟೆವಾಡಿ ಕುದುರೆ ತೊಗೊಂಡು ಇಳ್ಕಲ್ಗೆ ಹೋಗ್ಬೇಕಾದ್ರೆ ಇಪ್ಪತ್ತೊಂದು ದಿನ ಆಗಿತ್ತಂತ. ಇಪ್ಪತ್ತೊಂದು ದಿನ ಒಂದು ಹನಿ ನೀರು ಬಾಯಿಗೆ ಹಾಕಿದ್ದಿಲ್ಲ ಸ್ವಾಮಿ. ಎಷ್ಟು ಚಲೋ ಆಚಾರ ವಿಚಾರ. ಅವ್ರ ಕಾಲ ಅದು, ಅವ್ರ ಕಾಲಕ್ಕೆ ಅದು ಯೋಗ್ಯ ಐತಿ. ಈಗಿನ ಕಾಲಕ್ಕೆ ಅದನ್ನು ಮಾಡಕ್ಕೆ ಸಾಧ್ಯ ಇಲ್ಲ, ಮಾಡಬಾರ್ದು ಅದನ್ನು. ಯಾಕೆ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಅವರು ಅದನ್ನೇ ಸಾಧಿಸಿಕೊಂಡು ಬಂದಂಥವ್ರು. ಅವ್ರದು ರಕ್ತಗತವಾಗಿ ಬಂದತ್ತವ್ರಿಗೆ ಅದು. ಅವರಿಗೆ ಶಿವಯೋಗ, ಅರಿವು, ಆಚಾರ, ಅನುಭವ, ಕ್ರಿಯಾ ಅದು ಬಂದಿತ್ತವ್ರಿಗೆ, ಅದು ಬಂದಿತ್ತವ್ರಿಗೆ ಬಂದಿತ್ತವ್ರಿಗೆ. ಅವರೇ ಹೇಳ್ತಾರ ತಮ್ಮ ಒಂದು ಪುಸ್ತಕದ ಇದರಲ್ಲಿ, ಮಠದಲ್ಲಿ ಕೂತು ಹೇಳ್ತಿದ್ದಂತೆ, ಹುನಗುಂದ ಮಠದಲ್ಲಿ ಯಾರು BASAVANNAನವರ ವಚನಗಳನ್ನು ಹೇಳ್ತಿದ್ದಿಲ್ಲ. ಒಂದು ಘನಮಠದ ಶಿವಯೋಗಿಗಳವರು ಬೆನ್ನ ಮೇಲೆ ಹಾಕ್ಕೊಂಡು ಅವರು ಅಡ್ಡಾಡಿ ಅವರು ಶರಣ ತತ್ವ ಪ್ರಚಾರ ಮಾಡ್ತಿದ್ರು. ಇನ್ನೊಂದು ಇಳಕಲ್ಲದ ಮಹಂತ ಸ್ವಾಮಿಗಳು ವಚನಗಳನ್ನು ಪ್ರಚಾರ ಮಾಡ್ತಿದ್ರು. ಉಳಿದದ್ದು ಎಲ್ಲಿ ಇದ್ದಿದ್ದಿಲ್ಲ, ಅಥಣಿ ಒಳಗೆ ಶಿವಯೋಗಿಗಳು ಅವನು ಓದ್ತಿದ್ರು ಅಪ್ಪನ ವಚನಗಳಂತೇಳಿ ಮತ್ತೆ ಮಂಚದ ಮ್ಯಾಗಿಟ್ಟು ಅವಕ್ಕೆ ಹೊಚ್ಚಿ ತಾವು ಕೆಳಗೆ ಮುಕ್ಕೊಂತಿದ್ರು. ಅಲ್ಲಲ್ಲಲ್ಲಲ್ಲಿ ಬದುಕಿದ್ರು. ಆದ್ರೆ ಸಮಾಜಮುಖಿಯಾಗಿ ಇದು ಬಂದಿದ್ದಿಲ್ಲ, ಸಮಾಜಮುಖಿಯಾಗಿ ಇದು ಬಂದಿದ್ದಿಲ್ಲ. ಯಾಕೆ ಬಂದಿದ್ದಿಲ್ಲ ಅಂದ್ರೆ ಮೌಢ್ಯದ ನಾಡಿದು, ಹೆಚ್ಚು ಕಡಿಮೆ ಕರ್ನಾಟಕ ಅಂದ್ರೆ ಕೆಟ್ಟ ಜಾತಿವಾದಿಗಳ ನಾಡಿದು. ಕರೆ ಹೇಳಿದ್ರೆ ಇಲ್ಲಿ ಕಿಮ್ಮತ್ತ ಕಡಿಮೆ. ಒಂದು ಪುಟ್ಟಿ ಲಿಂಬಿಕಾಯಿ ಇಟ್ಕೊಂಡು ಕೂತಂದ್ರೆ ಅವನಿಗೆ ಬರ ದಿವಸನ ಎಲ್ಲರ ಮನೆಗೂ ಫೋಟೋ ಹಾಕಿಬಿಡ್ತಾರೆ. ಹಿಂಗಾಗಿ ಇಂಥವ್ರ ಮಧ್ಯದಲ್ಲಿ ನಮಗೆ ಪೈಪೋಟಿ ಮಾಡೋಕ್ಕಾಗೋದಿಲ್ಲ, ಬೇಡ, ಹಸಿವಿದ್ದವ್ರು ಜಕ್ಕಿಸ್ತಾ ಬರ್ತಾರಂತ ಸುಮ್ಮನೆ ಅವರು ತಮ್ಮ ತಮ್ಮ ಕಾರ್ಯಗಳನ್ನು ತಾವು ಮಾಡ್ಕೊಂಡಿದ್ರು. ಅದ್ರ ಪರಿಣಾಮ ಅದು ಅವ್ರು ಇವತ್ತಿಗೂ ಹೋಗಿ ನೂರು ನೂರು ವರ್ಷ ಆದರೂ ಅವ್ರಿಗಿದ್ದ ಕಿಮ್ಮತ್ತು ಯಾವ ಸ್ವಾಮಿಗಳಿಗೂ ಇಲ್ಲ. ಇವತ್ತಿಗೂ ಅವ್ರ ಗದ್ದಿಗೆ ಲಕ್ಷ ಲಕ್ಷ ಗಟ್ಟಲೆ ಜನ ನಡ್ಕೊಂತಾರ. ಕಾರಣ, ಆ ಶಿವಯೋಗಿ ಶರೀರವನ್ನು ತೊಟ್ಟಾಗ ಆತ ಹೆಂಗ ತನ್ನ ಕ್ರಿಯೆಗಳನ್ನು ಪಾಲಿಸಿರ್ತಾನ, ಆ ಇಲ್ಲದ ಕಾಲಕ್ಕೆ ಅವನಿಗೆ ಸಮಾಜದಿಂದ ಗೌರವಗಳು ಕೂಡ ಹೆಚ್ಚಿನ ಮಟ್ಟದಲ್ಲಿ ಸಿಗ್ತಾವ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳನ್ನು ಹೇಳ್ತೇನೆ. ಶಿವಯೋಗಿ ತಾನು ಇದ್ದಾಗ ಶರೀರವನ್ನು ಸವಿಸಿರಬಾರ್ದು, ವ್ರತ ವ್ರತ ಸವಿಸಬಾರ್ದು. ಅಲ್ಲಿ ಲಿಂಗ ಪೂಜೆ, ಲಿಂಗನಿಷ್ಠೆ, ಲಿಂಗಯೋಗ, ಶಿವಯೋಗ. ಶಿವಯೋಗಿ ಬ್ಯಾರೆ ಅಲ್ಲ, ಶರಣ ಬ್ಯಾರೆ ಅಲ್ಲ, ಶಬ್ದಗಳು ಬ್ಯಾರೆ ಅಕ್ಕವ, ಎರಡು ಒಂದು. ಶರಣ ಶಿವಯೋಗಿನೂ ಆಗಬಲ್ಲ, ಶಿವಯೋಗಿ ಶರಣನೂ ಆಗಬಲ್ಲ. ಶಬ್ದಗಳ ವ್ಯತ್ಯಾಸದಲ್ಲಿ ನಿಮಗೆ ಹೇಳ್ಬೇಕಂದ್ರೆ ಶಿವಯೋಗಿ ಒಬ್ಬನ, ಅವನು ಒಂದೇ, ಶರಣನು ಒಂದೇ. ಯಾಕಂದ್ರೆ ಶರಣನಲ್ಲಿರುವಂಥ ಭಕ್ತ ಸ್ಥಳದಿಂದ ಐಕ್ಯ ಸ್ಥಳ ಶರಣನಿಗೂ ಅಳವಟ್ಟಿರ್ತತಿ, ಶಿವಯೋಗಿಗೂ ಭಕ್ತ ಸ್ಥಳದಿಂದ ಐಕ್ಯ ಸ್ಥಳ ಅಳವಟ್ಟಿರ್ತತಿ. ನೋಡಿ, ಇಲ್ಲಿ ರೂಢಿ ಒಳಗೆ ಅವನಿಗೆ ಶರಣ ಅಂತ ಕರಿದೇವಿ, ಅಲ್ಲಿ ರೂಢಿ ಒಳಗೆ ಅವನಿಗೆ ಶಿವಯೋಗಿ ಅಂತ ಕರಿದೇವಿ. ಶರಣನೂ ಶಿವಯೋಗ ಸಾಧಿಸಿದವ, ಶಿವಯೋಗಿನೂ ಶಿವಯೋಗ ಸಾಧಿಸಿದವನೇ. ಹಂಗಾರೆ ಸೊನ್ನಲಿಗೆ ಸಿದ್ದರಾಮರು ಹೇಳ್ತಾರೆ ಉದಾಹರಣೆ, ಭಕ್ತಿ ಎಂದರೆ ನೆನೆಯುವುದೆನ್ನ ಮನ. ಭಕ್ತಿ ಅಂದ್ಗುಟ್ಲೆ ಯಾರು ನೆನೆಸ್ಬೇಕಂತ ನಾವು?
ಭಕ್ತಿ ಎಂದರೆ ನೆನೆವುದೆನ್ನ ಮನ. ಭಕ್ತಿ ಅನ್ನುವಂಥ ಹೆಸರು ಬಂತಂದು ಕೂಡಲೇ ನಮಗೆ ದೌಡ್ ಯಾರು ನೆನಪಕ್ಕಾರ? BASAVANNA. ಭಕ್ತಿ ಎಂದರೆ ನೆನವುದೆನ್ನ ಮನ ಬಾಗೇವಾಡಿಯ BASAVANNAನ ಕನ್ನಡ ಸಾಹಿತ್ಯದಲ್ಲಿ ಬರ್ತದೆ. ನೋಡಿ ಎಷ್ಟು ಜನ ಎಷ್ಟು ಬೆರಿಕೆ ಆದರು, ಕಲ್ಯಾಣದ BASAVANNA ಅನ್ಲಿಲ್ಲ ಅವರಲ್ಲಿ. ಭಕ್ತಿ ಎಂದರೆ ನೆನವುದೆನ್ನ ಮನ ಬಾಗೇವಾಡಿ BASAVANNAನ ಅಂದ್ರೆ ಅದು ಹುಟ್ಟಿದ ಊರ ಅಭಿಮಾನಿ ಎಂದು ಹೋಗುವುದಿಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಬಾಗೇವಾಡಿ BASAVANNAನ ಅಂತಾರೆ. ವೈರಾಗ್ಯವೆಂದರೆ ಜ್ಞಾನವೆಂದರೆ ಕೊಂಡಾಡುವುದೆನ್ನ ಮನ. ಜ್ಞಾನ ಅಂದ್ಕೂಟ್ಲೆಕನ ನಮಗೆ ಯಾರು ಕಣ್ಣು ಮುಂದೆ ಬಂದು ನಿಂದಿರ್ತಾರಂದ್ರೆ ಚನ್ನ BASAVANNAನ ಬಂದು ನಿಂದಿರ್ತಾನಂತ ನೋಡ್ರಿ. ಮೊದಲು ಚನ್ನ BASAVANNA ಬಂದು ನಿಂದಿರ್ತಾನೆ. ವೈರಾಗ್ಯವೆಂದರೆ ನಲಿಯುವುದೆನ್ನ ಮನ. ವೈರಾಗ್ಯ ಅಂದ್ರೆ ಯಾರನ್ನ ನೆನೆಸ್ಬೇಕಂತ? ಅಕ್ಕ ಮಹಾದೇವನ ನೆನೆಸ್ಬೇಕು. ತಪ್ಪಿಯಲ್ಲಿ ಪ್ರಭುದೇವರಂತಾರಂತ ಮಾಡಿದ್ನೆ ಅಲ್ಲ. ವೈರಾಗ್ಯವೆಂದ್ರೆ ಅಕ್ಕ ಮಹಾದೇವನ ನೆನೆಸ್ಬೇಕಂತ ನೋಡಿ. ವೈರಾಗ್ಯ ಅಂದ್ರೆ ಕಣ್ಣು ಮುಂದೆ ಯಾರ ಚಿತ್ರ ಬಂದು ನಿಂದಿರ್ತೈತೆ ಅಂದ್ರೆ ಅಕ್ಕನೇ ಬಂದು ನಿಂದಿರ್ಬೇಕಂತ ನೋಡಿ. ಹಂಗಾರ ಮಾಯೆಯ ಗೆಲಿದ ನಿರಂಜನನೆಂದರೆ ಕೊಂಡಾಡುವುದೆನ್ನ ಮನ ಬಳ್ಳಿಗಾವಿಯ ಪ್ರಭುದೇವರನ್ನ ಅಂತ. ಬಳ್ಳಿಗಾವಿ ಅಂದ್ರೆ ಅಲ್ಲಮ ಪ್ರಭು ಬಳ್ಳಿಗಾವಿಯಿಂದ ಬರ್ತಾರೆ. ಮಲೆನಾಡಿನಿಂದ ಬಂದವರೇ ಉಡುತಡಿಯಿಂದ ಮಹಾದೇವಿ ಅಕ್ಕಗಳು, ಬಳ್ಳಿಗಾವಿಯಿಂದ ಪ್ರಭುದೇವರು. ಇವರು ಮಲೆನಾಡಿನಿಂದ ಬಂದಂಥವ್ರು. ಇವರು ಮಲೆನಾಡಿನಿಂದ ಬಂದಂಥವ್ರು. ಹೆಚ್ಚು ಕಡಿಮೆ ಬಸವ ಕಲ್ಯಾಣದಲ್ಲಿ ಸಗರನಾಡಿನವರು ಇದ್ದರು, ಬೆಳವಲ ನಾಡಿನವರು ಇದ್ದರು, ಮಲೆನಾಡಿನವರು ಇದ್ದರು, ಆಂಧ್ರದ ನಾಡಿನವರು ಇದ್ದರು, ತಮಿಳುನಾಡಿನವರು ಇದ್ದರು, ಮಲಯಾಳದ ನಾಡಿನವರು ಇದ್ದರು, ಅಫ್ಘಾನಿಸ್ತಾನದವರು ಇದ್ದರು. ಭೂಮಿ ಮೇಲೆ ಇಂಥ ದೇಶದವರು ಇಲ್ಲ ಅನ್ನಂಗಿಲ್ಲ, ಎಲ್ಲರೂ ಇದ್ದರು. ಅದು ಒಂದು ವಿಶೇಷಣೆ ವಿಶೇಷಣೆ. ಅಂಥ ಶರಣ ಶರೀರವನ್ನು ಅವ ತೊಟ್ಟಿದ್ರು ಸಹಿತ ಅವ ಹೆಂಗಿರ್ತಾನಂತ, ಎಲುವು ಕೀಲು ರಕ್ತ ನರ ನಾಡಿಗಳಿಂದ ಕೂಡಿದ ದೇಹವ ತೊಟ್ಟರೇನು ಲೋಕದ ಕಣ್ಣಿಗೆ ದೇಹದಿಂದ ಕಾಣುವನಲ್ಲದೆ ಶರಣ ನಿರ್ದೇಹಿ ನೋಡ, ನಿರ್ದೇಹಿ ನೋಡ, ನಿರ್ದೇಹಿ ನೋಡ ಅಂತ. ಹೆಂಗಂತ ನಿರ್ದೇಹಿ ಅಂತ ನೋಡಾಕ ದೇಹ ಐತೆ ಅಂತ ಮುಟ್ಟಿ ನೋಡಿದ್ರೆ ಸುಟ್ಟು ಬಿಟ್ಟತೆ ಅಂತ ನೋಡ್ರಿ. ಸುಟ್ಟತೆ ಅಂದ್ರೆ ಹೆಂಗ? ಹಗ್ಗ ಕಾಣ್ತೈತಿ, ನೀವು ಹಗ್ಗಕ್ಕೆ ಸುಡ್ರಿಬೇಕಾರೆ ನೀವು ಬೆಂದ ನುಲಿ ಸುಟ್ಟಿರ್ತೈತಿ ಹಗ್ಗ, ದೂರದಿಂದ ನೋಡ್ರಿ ಸುಟ್ಟ ಹಗ್ಗ ಹಗ್ಗದಂಗ ಕಾಣ್ತೈತಿ, ಹಗ್ಗದಂಗ ಕಾಣ್ತೈತಿ. ಅದನ್ನು ಮುಟ್ಟಿ ನೋಡ್ರಿ ಅಂಗಾರ ಆಗಿಬಿಟ್ಟಿರ್ತೈತಿ. ಅದನ್ನು ಮುಟ್ಟಿ ನೋಡ್ರಿ ಅಂಗಾರ ಆಗಿಬಿಟ್ಟಿರ್ತೈತಿ. ಹಂಗೆ ಶರಣ ಆತ ಸುಟ್ಟವನು. ಹೆಂಗ ಸುಟ್ಟವನು ಅಂದ್ರೆ ಅಂತರಂಗದೊಳಗಿರ್ತಕ್ಕಂಥ ಕಲ್ಮಶಗಳನ್ನು ಸುಟ್ಟವನು, ಕರ್ಮಗಳನ್ನು ಸುಟ್ಟವನು, ಕಾಮ ಕ್ರೋಧಗಳನ್ನು ಸುಟ್ಟವನು, ಲೋಭ ಮೋಹ ಮದ ಮತ್ಸರಗಳನ್ನು ಸುಟ್ಟವನು, ಮಾಯೆಯನ್ನು ಗೆದ್ದವನು, ಮರಹುವನ್ನು ಗೆದ್ದವನು, ಪರಮಾತ್ಮನ ಸಮಾನವಾಗಿ ಬಂದವನು ಶರಣ. ಹೀಗಾಗಿ ಶರಣನಿಗೂ ಶಿವನಿಗೂ ಭಿನ್ನವಿಲ್ಲ, ಶರಣನಿಗೂ ಶಿವಯೋಗಿಗೂ ಭಿನ್ನವಿಲ್ಲ. ಪ್ರಕೃತಿಯ ವಿಸ್ಮಯದ ಸೃಷ್ಟಿಯಲ್ಲಿ ಉನ್ನತ ಸ್ಥಾನ ಯಾರಿಗೆ ಐತೆ ಅಂದ್ರೆ ಅದು ಶಿವಶರಣರಿಗೆ ಮಾತ್ರ ಐತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಕಿನ್ನರ ಲೋಕದ ಕಿಂಪುರುಷರು ಶರಣನ ಪಾದವ ಕಾಣದೆ ಬಳಲಿದರಂತೆ, ರುದ್ರಲೋಕದ ರುದ್ರಗಣಗಳು ಶರಣನ ಪಾದವ ಕಾಣದೆ ಬಳಲಿದರು, ಹರಿ ಅಜ ಸುರ ಮನು ಮುನಿಗಳೆಲ್ಲ ನಿಮ್ಮ ಶರಣನ ಪಾದವ ನರಿಯದೆ ಬಳಲಿದರು ನೋಡ ಅಂತ ಹೇಳ್ತಾರೆ. ಹೆಂಗಿರ್ಬೇಕವ ಶರಣ, ಹೆಂಗಿರ್ಬೇಕವ ಶರಣ. ಅದಕ್ಕೆ ಜೇಡರ ದಾಸಿಮಯ್ಯನನ್ನ ಕೇಳಿದ್ರಂತ, ನೀ ಏನು ಹಾಕಿದಿ, ನಿನಗೆ ಬಯಕೆ ಏನದಾವ, ನಿನಗೆ ಇಚ್ಛೆ ಏನೈತಿ, ನಿನಗೆ ಇಚ್ಛೆ ಏನೈತಿ ಹೇಳಪ್ಪ. ಇಚ್ಛೆ ಏನೈತಿ ಅಂದಾಗ ಹೇಳ್ಕೊಬೇಕಾಗಿತ್ತಲ್ಲ ನಾವು, ಏನಾರ ಇಚ್ಛೆ ಐತಿ ಅಂತ ತಿಳ್ಕೊಂಡು. ಏನಂದ, ನನಗೇನು ಇಚ್ಛೆ ಇಲ್ಲ ಅಂದಂತ. ಆದರೂ ಕೇಳಂದಂತ ಭಗವಂತ. ಹಂಗೇನು ಅನ್ಬಾಡಪ್ಪ, ಏನಾರ ಒಂದು ಇರಾಕಬೇಕು, ಮನುಷ್ಯ ಶರೀರ ತೊಗೊಂಡು ಹುಟ್ಕೊಂಡು ಬಂದಿ ಅಂದ್ರೆ ಇಲ್ಲ ಅನ್ನುವಂಗಿಲ್ಲ. ಇಲ್ಲ ಅಂದ್ರೆ ಮತ್ತೆ ಇದ್ದೇನು ಮಾಡ್ತದ, ಜೀವ ಹೋಗಿಬಿಡ್ತೈತಂತ. ಇದ್ ಇಲ್ಲ ಅಂದ್ರೆ ಮುಗಿತಂತದ್ದು. ದೇಹದ ಒಳಗೆ ಗುಣಗಳಿಲ್ಲ ಅಂದ್ರೆ ನಿಂದ್ರುದಿಲ್ಲ ಅಂತದ್ದು ಜೀವಾತ್ಮ. ಅನ್ನದ ಋಣ, ಗಾಳಿ ಋಣ, ನೀರಿನ ಋಣ, ಎಣ್ಣಿನ ಋಣ, ಮಣ್ಣಿನ ಋಣ ತೀರ್ತಂದ್ರೆ ಒಂದು ಸೆಕೆಂಡ್ ನಿಲ್ಲುದಿಲ್ಲ ಅಂತದ್ದು, ಹೋಗಿಬಿಡ್ತೈತಂತ. ಅದಕ್ಕೇನು ಜಡ್ಡ ಬರ್ಬೇಕಂತಿಲ್ಲ, ಮೂಗಿಗೆ ಇದನ್ನ ಹಾಕ್ಬೇಕಂತೇನಿಲ್ಲ, ಏನು ಏನು ಸಂಬಂಧನೇ ಇಲ್ಲ ಅದಕ್ಕೆ. ಅದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ, ಮುಗೀತಂದ್ರೆ ಹೋಗಿಬಿಡ್ತೈತೆ. ಹಂಗೆ ಹೇಳ್ತಾರೆ ಅದನ್ನು. ಜೀವಾತ್ಮ ದೇಹದ ಕರ್ಣೇಂದ್ರಿಯಗಳ ಗುಣ ಇರುವವರೆಗೂ ಮಾತ್ರ ವ್ಯವಹಾರ ಮಾಡ್ತೈತೆ ಅಂತ ನೋಡಿ. ವ್ಯವಹಾರ ಎಲ್ಲರದು ಅಷ್ಟೆ. ದೇಹದ ಗುಣಗಳು ಕರ್ಣೇಂದ್ರಿಯಗಳ ಗುಣಗಳು ಇರು ತನಕ ಅದು ವ್ಯವಹಾರ ಮಾಡ್ತತೆ ಅಂತ. ದೇಹದ ಕರ್ಣೇಂದ್ರಿಯಗಳ ಗುಣದ ವಿಷಯ ವಾಸನೆ ಇನ್ನೂ ಇದು ಮುಗುದಿಲ್ಲ, ಇದು ಮುಗಿಯಂಗೇನೂ ಇಲ್ಲ. ಆದ್ರೆ ದೇಹದೊಳಗಿರ್ತಕ್ಕಂಥ ಆಯುಷ್ಯ ಮುಗೀತನ್ನುವಂಥ ಸತ್ಯ ಏನಾರ ಒಳಗಿರ್ತಕ್ಕಂಥ ಪ್ರಾಣಕ್ಕೆ ಗೊತ್ತಾದ್ರೆ ಸೆಕೆಂಡ್ ನಿಲ್ಲೋದಿಲ್ಲ ಅಂತದ್ದು, ಹೋಗ್ಬಿಡ್ತೈತಂತ ನೋಡಿ. ನೀ ಮುಂದೆ ದೊಡ್ಡ ಕಾರ್ಯಕ್ರಮನಾರ ಮಾಡು, ನೀ ಮುಂದೆ ಏನಾರ ಮಾಡು, ನಾಲ್ಕಂತಸಿನ ಮನೆ ಕಟ್ಟಿ ಓಪನಿಂಗಾರ ಮಾಡು, ಮಾಡದಂಗಾರ ಬಿಡು, ಮಕ್ಕಳ ಲಗ್ನ ಮಾಡ್ಯಾರ ಮಾಡು, ಬಿಟ್ಟರ ಬಿಡು, ಏನು ಕೇಳೋದಿಲ್ಲ ಅಂತದ್ದು. ಜಿಗದು ಹೋಗೋದು ಒಂದಾಗ ಗೊತ್ತಂತದ್ದು, ಏನು ಕೇಳೋದಿಲ್ಲ ಅಂತ. ಇದ್ರ ಬಗ್ಗೆ ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದ್ರ ಪೆಟ್ಟು ಹೆಚ್ಚು ಕಡಿಮೆ ಒಬ್ಬರ ಒಂದಿಲ್ಲ ಒಂದು ರೀತಿಯಲ್ಲಿ ಅನುಭವಿಸ್ತೇವರ ಇರ್ತೀರಿ, ಅಥವಾ ಅದನ್ನು ನೋಡಿದವ್ರು ಇರ್ತೀರಿ, ಅದನ್ನು ಕೇಳಿದವ್ರು ಇರ್ತೀರಿ. ಇದ್ರ ಬಗ್ಗೆ ಏನು ಹೆಚ್ಚು ಹಿಸುಕೊಂತ ಕುಂದ್ರ ಅವಶ್ಯಕತೆ ಇಲ್ಲ. ಗೊತ್ತಿದ್ದೈತಿ ಇದು ಲೋಕಾರೂಢಿ ಒಳಗೆ. ಆಶ್ಚರ್ಯ, ಅವನು ಕೇಳಿದ್ರಂತ, ನಿನಗೇನಾದ್ರೂ ಇಚ್ಛೆ ಇದ್ರೆ ಹೇಳು, ಬಯಕೆ ಇದ್ರೆ ಹೇಳು ಅಂದು. ಕೊನೆಗೆ ಅವ ಅಂದಂತ, ಕೇಳಕತಿ ಅಂದ್ರೆ ಹೇಳೇ ಬಿಡ್ತೀನಿ ಅಂದಂತ. ಮತ್ತು ಅವಂಗೂ ಸಿಟ್ಟು ಬಂತು. ಇಲ್ಲ ಅಂತ ಹೇಳಕತ್ತೀನಿ ಮತ್ತು ಹೊಳ್ಳ ಬಳ್ಳ ಕೇಳ್ತೆ ಅಂದ್ರೆ, ಏ ಇರಾಕ ಬೇಕಂದಂತ ಭಗವಂತ. ಇರಾಕ ಬೇಕು, ನಿನಗೇನು ಇಚ್ಛೆ ಐತಿ ಇರಾಕ ಬೇಕಂದ್ರೆ ಅವ ಅಂದ, ನನಗೇನು ಬೇಡ, ಏನು ಬೇಡ, ಏನು ಏ ಏನು ಬೇಡ ಅಂದ್ರೆ ಇರುದಿಲ್ಲದ ಒಳಗೆ ಜೀವ ಏನಾರ ಇದ್ರೆ ಇರ್ತೈತೆ. ಅವ ಹೇಳ್ತಾನಂತೆ, ಇಲ್ಲ ಅಂದ್ರೆ ಮತ್ತೆ ಇಲ್ಲೇ ಯಾಕದಿದಿ, ಬಾ ನಾನು ಕೂಡ ಕೈಲಾಸಕ್ಕಂದಂತ. ಕತಿ ಬರ್ತೈತೆ ಅವ್ರ ಕೈಲಾಸಕ್ಕಂದ ಕೂಡ್ಲೇಕನ ಅಲ್ಲಿ ಅದಕ್ಕೆ ಬರಲಿ ಅಂದಂತ. ಬಾ ಅಲ್ಲ, ಆನಂದವಾಗಿದ್ದು ಬಿಡು ನಿಬ್ರು, ನೀನು ಭಕ್ತನಾಗಿದ್ದು ಬಿಡು, ನನ್ನ ಸ್ತುತಿ ಮಾಡ್ಕೊಂತ. ಚರಿತ್ರೆಯಲ್ಲಿ ಜೇಡರದಾಸಿಮಯ್ಯನ ಕಾವ್ಯದಲ್ಲಿ ಬರ್ತದೆ. ಅವ ಅಂದಂತವ, ಎಷ್ಟು ದಿನ ಇಟ್ಕೊಳ್ಳ ಅವನಿಗೆ, ಎಷ್ಟು ದಿನ ಇಟ್ಕೊಳ್ಳ, ನೀ ಎಷ್ಟು ದಿನ ಇರ್ತೀಯ ಎಷ್ಟು ದಿನ ಇಟ್ಕೊಂತೀನಿ, ಮುಂದೆ ನಿನ್ನ ನೋಡಿ ನನಗೆ ಬೇಸರ ಆತಪ್ಪ, ನಾನು ನೋಡಿ ನಿನಗೆ ಬೇಸರ ಆತಪ್ಪ. ಬೇಸರ ಅಂಕರು ಒಂದಿನ ಆಗುದ, ಚಲೋ ಇದ್ರು ಆಗೋದ, ಎಡ ಇದ್ರು ಆಗೋದ. ಮುಂದೆ ಏನು ಮಾಡವ ಅಂದಾಗ ಅವ ವಿಚಾರ ಮಾಡಕತ್ತಂತ ಪರಮಾತ್ಮ, ಬೇಸರಕತಿ ಅಂತ ಏನಪ್ಪ ಅಂದಂತ, ಆಗತೈತಿ ಅಂದಂತ. ಅದೇ ಹಂಗ ಅದೇ ಹಂಗ ಅಂತಂತಂತಂದ್ರೆ ಇಟ್ಟೆಲ್ಲ ಮಾಡಿ ಅಂದ ಮೇಳಕ್ಕೆ ಒಂದಿನೂ ಬೇಸರ ಆಗೇ ಇಲ್ಲ ನಿನಗೆ. ಕೊನೆಗೆ ಶಿವ ಅಂದಂತ, ನಾವು ಒಬ್ಬನ ಇದ್ದು ಬೇಸರಾಗೆ ಇಟ್ಟೆಲ್ಲ ಮಾಡಿ ಕುಂತೀವಿ ನೋ ಮರ, ಇದನ್ನು ಪ್ರಪಂಚ ಸೃಷ್ಟಿ ಅಂದಂತ. ಮತ್ತು ನಿನಗ ಹಂಗೆ ಬೇಸರ ಆಗೈತೆ ಅಂದ ಬಳಿಕ ಮತ್ತು ನಿನ್ನ ಹಂತಕ್ಕೆ ನಾ ಬಂದ್ರೆ ಬೇಸರ ಆಗ್ಲಾರ್ದ ಇರ್ತತೇನು ಭಗವಂತ ಅಂದಂತ. ಹೌದಲ್ಲ, ನನಗೂ ಗೊತ್ತಾ ಇಲ್ಲ ಅಂದಂತ. ನೋಡಿ ಕತೆ ಎಷ್ಟು ಚಂದ ಹೇಳಿತಾರೆ ನೋಡ್ರಿ, ನನಗೂ ಗೊತ್ತಾ ಇಲ್ಲಲ್ಲ ಅಂದಂತ. ಹಂಗಾರೆ ಮುಂದೆ ಏನು ಮಾಡೋದು? ಅದಕ್ಕೆ ದಾಸಿಮಯ್ಯ ಹೇಳಿದಂತ, ನಿನಗೂ ಬೇಸರ ಆಕತಿ ಅಂದ ಬಳಿಕ ನೀನು ನಾನು ಇಬ್ರು ಕೂಡಿ ಶರಣರು ಕೂಡಿ ಇದ್ದು ಬಿಡೋನು ಬಾ, ಅವ್ರ ಮನೆ ಕಾಯ್ಕೊಂತಂದಂತ. ಅಂತ ಅದ್ಭುತ ಮಾತು.
ವ್ಯಕ್ತಿತ್ವ ಎಷ್ಟು ಚಂದ ದೊಡ್ಡದು ಮಾಡ್ತದೆ. ಅದಕ್ಕೆ ಅವ ಹೇಳ್ತಾನೆ, ಎತ್ತಪ್ಪೇ ಶರಣಂಗೆ ತೊತ್ತಪ್ಪೇ ಶರಣಂಗೆ, ನಿಮ್ಮ ಸದ್ಭಕ್ತರ ಮನೆ ಕಾಯುವ ಸೊಣಗ ನಾನಪ್ಪೇ, ಸೊಣಗ ನಾನಪ್ಪೇ, ನಿಮ್ಮ ಶರಣರ ಮನೆ ಕಾಯುವ ಸೊಣಗ ನಾನಪ್ಪೇ, ಸೊಣಗ ನಾನಪ್ಪೇ, ಸೊಣಗ ನಾನಪ್ಪೇ. ಶರಣರ ಮನೆಯೊಳಗೆ ಎತ್ತಕ್ಕಿನಂದ. ಏನಕ್ಕಿನಿ? ಎತ್. ಎತ್ ಯಾಕಕ್ಕಿ ಶರಣರ ಮನ್ಯಾಗಂದ್ರೆ, ಶರಣ ಒಕ್ಕಲ್ತನ ಮಾಡುವಾಗ ದಿನ ನನ್ನ ತಗೊಂತಾನ, ಕೊಳ್ಳಿಗೆ ನಗ ಹೇರ್ತಾನ, ಹಿಂದೆ ನನ್ನ ಕರ್ಕೊಂಡು ತಾನೂ ಕೂಡ ಹೊಲ ಹರಗ್ತಾನ, ಅದು ಹೆಂಗೆಂಗೆ ಭೂಮಿ ಹರಗ್ತಾನ ಹಂಗಂಗ ತನ್ನ ಅಂತರಂಗನು ಹರಕೊಂಡಾನ. ಅಂಥವನು ಮನಿ ಒಕ್ಕಲ್ತನ ಎತ್ತಾಗಿ ಮಾಡಿದ್ರೆ ನನ್ನ ಬದುಕ ಉದ್ಧಾರ ಆಕತಿ. ಅದಕ್ಕೆ ಶರಣನ ಮನೆ ಎತ್ತ ಬರೋಬ್ಬರಿ. ಎತ್ತಕ್ಕಿನಂದೇಳಿ ಸುಮ್ಮನೆ ಇರ್ಬೇಕಾ? ಮತ್ತು ತೊತ್ತಕ್ಕಿನಂದ. ತೊತ್ತಂದ್ರೆ ಅವನ ಮನ್ಯಾಗಿನ ಜೀತದ ಆಳಕ್ಕಿನಿ. ಯಾಕ ಜೀತದ ಆಳಕ್ಕಿನ ಯಾಕಂದ್ರೆ ಹೇಳ್ತಾರ ಬಸವಣ್ಣನವರು, ಅರಸನ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ ಅಂತ್ಯಜರ ಮನೆಯಲ್ಲಿ ನೋಡಿ ಎಂತ ಸೇವಾಕಿರೋದು, ಚಾಕ್ರಿಗಿರೋದು ಲೇಸ್ ಅಂತ ಹೇಳಿ. ಶಿವಭಕ್ತರ ಮನೆಯಲ್ಲಿ ಚಾಕ್ರಿ ಮಾಡೋದು ಬೇಸಿ. ಏನಂತಾರಂತ, ಏ ಲಿಂಗ ಪೂಜೆ ಮಾಡ್ಕೊಳಕ್ ನೀರು ತಗೊಂಬ ಅಂತಾರ, ಕಸ ಹೊಡಿ ಅಂತಾರಂತ, ನೆಲ ಒರಸ ಅಂತಾರಂತ, ಹೂಪತ್ರಿ ತಗೊಂಡ್ ಬಾ ಅಂತಾರಂತ, ಕೊಟ್ಟು ದುಂಡ ಅಂತಾರಂತ, ಮನಿ ಕಾಯ್ಕೊಂತ ಬೆಳ್ಳ ಅಂತಾರಂತ. ಅದಕ್ಕೆ ಶರಣರು ಮನಿ ಮುಂದೆ ಇರ್ತೀನಿ ನೋಡಿ. ಭಾವ ಹೆಂಗೈತಿ ನೋಡ್ರಿ ಅದ್ರ ಭಾವ. ಮುಂದೆ ತೊತ್ತಕ್ಕಿನಂದ. ತೊತ್ತಕ್ಕಿನಂದ್ರೆ ಸುಮ್ಮನೆ ಇರ್ಬೇಕಿಲ್ಲ, ಮತ್ತೂ ಅವಂಗ ಸಮಾಧಾನ ಆಗ್ಲಿಲ್ಲ ಅಂತ, ಮತ್ತೂ ಸಮಾಧಾನ ಆಗ್ಲಿಲ್ಲ ಅಂತ ಮುಂದೇನಂತಾನಂತ, ನಿಮ್ಮ ಶರಣರ ಮನೆ ಕಾಯುವ ಸೊಣಗ ನಾನಪ್ಪೇ. ಬಹುಶಃ ಈ ಶಬ್ದ ಯಾರಿಗಾರ ಬೇದ ನೋಡ್ರಿ ನೀವು, ಮೂರು ತಿಂಗಳು ಮಾತಾಡೋದಿಲ್ಲ ಅವ್ರು ನಿಮ್ ಕೂಡ. ಅಂದ್ರೆ ಇವ ಏನಂತಾನ, ಅವ್ರ ಮನಿ ಬಾಗಲ ಕಾಯುವ ನಾಯಿನ ಅಕ್ಕಿ ನೆನಬೇಕಾದ್ರೆ ಮತ್ತು ಬಾಗಲ ಕಾಸುಗೊಳ್ಳುವಂಥ ಮಾಲಾಕ ಹೆಂಗಿರ್ಬೇಕು ಅನ್ನೋದನ್ನು ನಾವುಗಳೆಲ್ಲ ವಿಚಾರ ಮಾಡಬೇಕು. ನಾವುಗಳೆಲ್ಲ ಹೇಳಿದವೇನು ಸಣ್ಣವನವ ಜಡರ ದಾಸಿಮಯ್ಯ ಪರಮಾತ್ಮನಿಂದ ತವನಿಧಿಯನ್ನು ಪಡ್ಕೊಂಡು ಬಂದವ. ಏನು ಬೇಡ್ತಾರ ಅದನ್ನು ಬೇಡಿದ್ದನ್ನು ಕೊಟ್ಟನಂತ ತವನಿಧಿಯೇ ಬೇಡಿದ್ದ ಕೊಡುವೆನೆಂಬ ಭಾವ ದಾಸಿಮಯ್ಯಂಗಲ್ಲದೆ ಎನಗಾ ಭಾವವಿಲ್ಲ ನೋಡ ಅಂತ ಹೇಳ್ತಾರೆ ಮುಂದೆ ಬಂದು ಬಸವಣ್ಣನವರು. ಅಷ್ಟೆಲ್ಲ ಕೊಟ್ಟಾಮವ ಮತ್ತು ಅಂತಾವ ಶರಣರ ಮನೆಯೊಳಗೆ ನಾನು ನಾಯಕ್ಕಿನಿ. ಅವ್ರು ಎಲ್ಲಾರ ಎದಕ್ಕರ ಹೋದ್ರ, ಪ್ರವಚನ ಗಿವಚನ ಕೇಳಕ್ಕೆ ಹೋದ್ರ, ಅನುಭವ ಮಂಟಪಕ್ಕೆ ಹೋದ್ರ, ಮನಿ ಬಾಗಲ ತೆಗೆದು ಹೋದ್ರ ಅಥವಾ ಮನಿ ಕದ ಹಾಕಿ ಹೋದ್ರ, ಅವ್ರ ಮನಿ ಬಾಗಲ ಕಾಯ್ಕೊಂತ ಕುಂದ್ರಕ್ಕೆ ನಾವು ಸೊಣಗಕ್ಕಿನಿ ಅಂತ ಅನ್ಬೇಕಾದ್ರೆ ಶರಣ ಹೆಂಗಿರಬೇಕು, ಹೆಂಗಿರಬೇಕು. ಅಟ್ಟ ಅಲ್ಲ, ಸಕಲೇಶ ಮಾದರಸನಂತ ಮಾದರಸ ಹೇಳ್ತಾನೆ, ನಿಮ್ಮ ಶರಣರ ಮನೆಯ ಬತ್ಸಲದ ಹುಳುವಾಗಿಯನ್ನ ಹುಟ್ಟಿಸಯ್ಯ. ಅಬ್ಬಬ್ಬ, ಎಂತ ಅದ್ಭುತ ಮಾತು. ಆಂಧ್ರ ಪ್ರದೇಶದಲ್ಲಿ ಇವತ್ತಿಗೂ ತೆಲಂಗಾಣದಲ್ಲಿ ಕಲ್ಕುರಿಕೆ ಅಂತ ಬರ್ತದೆ. ಕಲ್ಕುರಿಕೆ, ಕಲ್ಲು ಕುರಿಕೆ, ಅದಕ್ಕೆ ಈಗ ಹಾಲ್ಕುರಿಕೆ, ಪಾಲ್ಕುರಿಕೆ ಅಂತ ಕರೀತಾರೆ. ಒಂದು ಕಾಲಕ್ಕೆ ಓರಂಗಲ್ಲು ಅಂತಿತ್ತಲ್ಲಿ, ಕಾಕತಿ ಅಂತಿತ್ತು, ಓರಂಗಲ್ ಅಂತಿತ್ತು. ಓರಂಗಲ್ಲದಲ್ಲಿ ರುದ್ರಪ್ರತಾಪದೇವ ಅಂತ ಆಳಿದ. ಆತ ಲಿಂಗಾಯತ ಅರಸನಾಗಿದ್ದ, ಬಸವ ಭಕ್ತನಾಗಿದ್ದ. ಇವತ್ತಿಗೂ ನಿಮಗೆ ಗೊತ್ತಿರಲಿ, ಬಸವ ಪುರಾಣವನ್ನು ಮೊದಲು ಬರೆದವರು ಕರ್ನಾಟಕದವರಲ್ಲ, ಆಂಧ್ರದವರು. ತೆಲುಗುದಾಗ ಬಸವ ಪುರಾಣ ಮೊದಲು ಬಂದದ್ದು, ತೆಲುಗುದವರು ಬಸವ ಪುರಾಣ. ಬಸವ ಪುರಾಣ ಬರಿಬೇಕಾದ್ರೆ ಒಂದು ಹಿಸ್ಟ್ರಿನೇ, ಅದ್ಭುತವಾದ ಹಿಸ್ಟ್ರಿನೇ.
ಮಹಾನುಭಾವ ದಯಾಗಣನಾದಂಥ BASAVANNAನ ಚರಿತ್ರೆಯನ್ನು ಭೀಮಕವಿ ಕನ್ನಡದಲ್ಲಿ ಅನುವಾದ ಮಾಡ್ತಾನೆ. ಆದ್ರೆ ಮೊದಲು ಬರೆದವರು ಯಾರು ಬಸವ ಪುರಾಣವನ್ನು ಅಂತಂತಂದ್ರೆ ಪಾಲ್ಕುರಿಕೆಯ ಸೋಮನಾಥರು ಬಸವ ಪುರಾಣವನ್ನು ಬರೆದ್ರು. ಬರಬೇಕಾದ್ರೆ ಅದಕ್ಕೊಂದು ದೊಡ್ಡ ದೀರ್ಘ ಕಥೆನ ಹೇಳ್ತಿದ್ರು ನಮ್ಮ ಸ್ವಾಮಿಗಳು, ನಮ್ಮ ಗುರುಗಳು. ಏನು ಅದ್ಭುತ ಕಥೆ. ಪಾಲ್ಕುರಿಕೆ ಸೋಮನಾಥನಿಗೆ ಚಿಂತಿತ್ತಂತ, BASAVANNA ಕನ್ನಡ ನಾಡಿನವರು, ಕನ್ನಡವನ್ನು ಕಟ್ಟಿದವರು, ಬೆಳೆಸಿದವರು. ಕನ್ನಡ ನಾಡಿನೊಳಗೆ BASAVANNAನ ಚರಿತ್ರೆ ಇಲ್ಲ, ಏನಾರ ಮಾಡಿ ಕನ್ನಡದೊಳಗೆ ಬಸವ ಪುರಾಣವನ್ನು ಬರೆಸ್ಬೇಕಂದ್ರೆ ಯಾರೂ ಕನ್ನಡ ನಾಡಿನೊಳಗೆ ಸಿಗಲಿಲ್ಲಂತ. ಆಂಧ್ರದಾಗೇನೋ ತೆಲುಗುದಾಗ ಬಸವ ಪುರಾಣಮಂ ಅಂತ ಐತಿ, ಆಂಧ್ರದಲ್ಲಿ ಬಸವ ಪುರಾಣಮಂ ಅಂತ ಐತಿ. ಆ ಆಂಧ್ರದಲ್ಲಿ ಬಸವ ಪುರಾಣವನ್ನು ಮೂರು ತಿಂಗಳು ಶ್ರೀಶೈಲದಾಗ ಕೇಳಿ ಕೇಳೇ ಹೇಮರೆಡ್ಡಿ ಮಲ್ಲಮ್ಮನ ಮೈದನ ವೇಮನ ರೆಡ್ಡಿ ವೇಮನಾರಾಧ್ಯ ಅಂತ ಶರಣನಾದ ಇತಿಹಾಸ ಬರ್ತದ ನೋಡಿ. ಅವನ ಹೇಳ್ತಾನೆ ಕೊನೆಗೆ, ಬಸವ ಪುರಾಣ ಪಾಪ ಹರಣ, ಬಸವ ಪುರಾಣ ಪುಣ್ಯದಾಭರಣ, ಬಸವ ಪುರಾಣ ಕೇಳಿದರೆ ಎನಗಿಲ್ಲ ಜನನ ಮರಣ ವಿನುರ್ವೇಮ ಅಂತೇಳಿ ಹಳಕಟ್ಟಿ ಫಕೀರಪ್ಪನವರು ತೆಲುಗುದಾಗಿನ ವಚನಗಳನ್ನು ಕನ್ನಡಕ್ಕೆ ಅನುವಾದ ಮಾಡ್ಯಾರ. ಅವ್ರ ಪ್ರಿಂಟಿಂಗ್ ಪ್ರೆಸ್ನ್ಯಾಗ ಬೇಕಾರೆ ಆ ವಚನಗಳು ಅದಾವ, ಕುಂತವ್ರು ಓದ್ರಿಲ್ಲ, ಬಿಜಾಪುರದವ್ರು ಅದಿರಿ, ಬೇಲಡಿಯಲ್ಲಿ ಆ ಪುಸ್ತಕಗಳು ಕೂಡ ನೋಡಿ, ಅದ್ಭುತ ನೋಡಿ. ಇಂಥ ಮಹಾನ್ ಶ್ರೇಷ್ಠ ಕಾವ್ಯ ಅವನಿಗೆ ಚಿಂತೆ ಇತ್ತಂತ, BASAVANNAನ ಚರಿತ್ರೆ ಕನ್ನಡಕ್ಕೆ ಕೊಡಬೇಕು. ನನಗರ ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡಕ್ಕೆ ಬರ್ತೈತಿ ಕರೆ, ಮಾತಾಡೋದೇ ಬೇರೆ, ಅದನ್ನು ಬರವಣಿಗೆಯ ರೂಪದಲ್ಲಿ ಬರೆಯೋದೇ ಬೇರೆ, ಭಾಳ ಕಷ್ಟದ ಬರೆಯೋದ. ನಾನು ಮಾತಾಡಬಲ್ಲೆ, ಮಾತಾಡಿದ್ದನ್ನ ಅದನ್ನು ಪೂರ್ತಿ ಒಂದು ಪುಸ್ತಕದಲ್ಲಿ ಬರೆದು ಕೊಟ್ಟು ಬಿಡ್ರಿ ಅಂದ್ರೆ ಒಂದು ವರ್ಷ ಕುಂದಿರ್ಬೇಕಾಕೈತಿ ನಾ ಮತ್ತೆ ಕದ ಹಾಕೊಂಡು, ಅದಕ್ಕೆ ಶ್ರಮ ಭಾಳ ಬೇಕು. ಆಶ್ಚರ್ಯ. ಕೊನೆಗೆ ಭೀಮಕವಿ ಆದಾನ ಅನ್ನೋದು ಗೊತ್ತಾತಂತ. ಭೀಮಕವಿ ಕರೆದು ಹೇಳಿದಂತ, ನೋಡಪ್ಪ, BASAVANNA ಕನ್ನಡ ನಾಡಿನ ಮೂಲ ಪುರುಷ, ಈ ನಾಡಿಗೆ ಒಂದು ವೈಚಾರಿಕ, ವೈಜ್ಞಾನಿಕ, ಸಾಹಿತ್ಯಿಕ, ಧಾರ್ಮಿಕ, ಆಧ್ಯಾತ್ಮಿಕ ಪರಂಪರೆಯನ್ನು ಕೊಟ್ಟಂಥ ಧೀಮಂತ ಮಹಾನುಭಾವ, ಅಂಥವನ ಚರಿತ್ರೆನ ನೀನು ಬರೆದು ಕೊಡ್ಬೇಕಪ್ಪ ಅಂದಾಗ ಒಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡಂತ. ಅಲ್ಲ, ಅಂಥ ಪುಣ್ಯಾತ್ಮನ ಚರಿತ್ರೆ ನನ್ನಂಥವನಿಗೆ ಬರೆಯಕ್ಕೆ ಸಾಧ್ಯ ಐತೆ ನನ್ನ? ಇಲ್ಲ, ನೀ ಹಿಂಗೆ ಅನಬೇಡ, ಬಸವನೆಂದರೆ ಪಶುವಿಗಹುದು ಮುಕ್ತಿ, ಬಸವನೆಂದರೆ ಶಿಶುವಿಗಹುದು ಮುಕ್ತಿ ಅಂತಾರ. ನೀನು ಇದನ್ನು ಬರಿ, ಖಂಡಿತವಾಗಿ ನೀನು ಬರಿ, ನಿನ್ನ ಕಡೆಯಿಂದ ಸಾಧ್ಯ ಆಕತ್ತೆ. ಒತ್ತಾಯ, ಒಲ್ಲದ ಮನಸ್ಸಲ್ಲೇ ಒತ್ತಾಯ ಮಾಡಿ ಬರ್ಯಾಕತ್ನ, ಬರ್ಯಾಕತ್ತ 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 ಅರ್ಧಾಕ್ ಬಂದಿತ್ತು. ಬರೆಯುವಂಥ ಹೊತ್ನ್ಯಾಗನ ದೇಹದಿಂದ ಪ್ರಾಣ ಹೋತು. ನಡೆದ ಕಥೆನೇ ಅಂತ ಹೇಳ್ತಾ ನಮ್ಮ ಪೂಜ್ಯರು ಹೇಳಿದ ಘಟನೆ ಇದು. ಪ್ರ ಅವರು ಪ್ರವಚನ ಮಾಡುವಾಗ ಅವ್ರ ಬಾಯಿಂದ ಇಪ್ಪತ್ತು ವರ್ಷದಿಂದ ಕೇಳಿದ ಕಥೆ ಇದು. ಆಶ್ಚರ್ಯ. ಮುಂದೆ ಲಿಂಗ ಪೂಜೆಯನ್ನು ಮಾಡ್ಕೊಳಕ್ ಕುಂತಂತ ಆ ಪಾಲಕುರುಕಿ ಸೋಮನಾಥಕ್ಕೆ ಗೊತ್ತಾತಂತೆ, ಈತ ಹೋಗ್ಯಾನ ದೇಹ ಬಿಟ್ಟಾನ ಅನ್ನೋದು. ಶೊಟ್ಟು ಬಂದು ಬಿಡುತ್ತಂತ ಅವನಿಗೆ. ಜನನ ಮರಣಗಳನ್ನು ಗೆಲ್ಲುವಂತಹ ಬಸವ ಪುರಾಣವನ್ನು ಬರೆಯುವಾಗ ಇಂಥ ದೇಹತ್ಯಾಗ ಮಾಡಿ ಹೊಕ್ಕಾನ, ತನಗೆ ಬಂದಂಥ ಮರಣವನ್ನು ತಡೆ ಹಿಡಿದು BASAVANNAನ ಚರಿತ್ರೆ ಪೂರ ಮುಟ್ಸಕ್ಕಾಗ್ಲಿಲ್ಲ, ಎಂಥ ವಿಚಿತ್ರ ಕವಿ ಅದ ನೀವು ಅಂತೇಳಿ ಸಿಟ್ಟು ಗೆದ್ದು ತಾನು ಒಂದು ಕುದುರೆ ಏರಿ ವೀರಾವೇಶದಿಂದ ಕನ್ನಡ ನಾಡಿಗೆ ಬಂದಂತ. ಬಹುಶಃ ಆಂಧ್ರದ ನಾಡು ಕನ್ನಡ ನಾಡಿನ ಗಡಿಭಾಗ ಸಮೀಪ, ಅಲ್ಲಿ ಹೆಚ್ಚು ಕಡಿಮೆ ಅಕ್ಕ. ಬಂದ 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 ಈತನ ಶರೀರವನ್ನು ಕಳೆ ಬರೋವನ್ನ ಕಳೆ ಬರೋವನ್ನ ಎಲ್ಲ ಚಂದ ಮಾಡಿ ವಿಭೂತಿ ಪಟ್ಟವನ್ನು ಸೂಸಿ ಒಂದು ಕಡೆ ಕುಂದರ್ಸಿದ್ರಂತ. ಕುಂದರ್ಸಿ ಇನ್ನೇನು ಶಿವ ಶಿವ ಸಂಸ್ಕಾರದ ಪ್ರಕಾರ ಅದನ್ನ ಶರೀರವನ್ನು ಹೂಳಬೇಕನ್ನುವಂಥ ಸಂದರ್ಭದೊಳಗೆ ಅಟ್ಟೊತ್ತಿಗಾಗಿತ್ತು, ಏಳುವತ್ತಾಗಿತ್ತು. ರಭಸದಿಂದ ಕುದುರೆ ತಗೊಂಡು ತನ್ನ ಆಂಧ್ರದ ನಾಡನ್ನು ಬಿಟ್ಟು ಕನ್ನಡ ನಾಡಿಗೆ ಬಂದ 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 ಮೇಲೆ ಗೊತ್ತಿತ್ತು ಪಾಲ್ಕುರಿಕಿ ಸೋಮನಾಥಂದು ಗೊತ್ತಿತ್ತು. ಗೊತ್ತಿದ್ದಂಥ ಸಂದರ್ಭದೊಳಗೆ ಈ ಅಂತಾರಲ್ಲ, ಮತ್ತು ಇವನು ಒಬ್ಬ ಕವಿ, ಅವನು ಒಬ್ಬ ಕವಿ, ಮತ್ತು ಕವಿ ತೀರ್ಕೊಂಡಾಗ ಇನ್ನೊಬ್ಬ ಕವಿ ಬರೋದು ಧರ್ಮ ಬಿಡು, ಬಂದಿರಬಹುದು ಅಂತ ತಿಳ್ಕೊಂಡ್ರು. ಹೋದರು. ಏನು ರಾಜಾವೇಶದಿಂದ ಎಲ್ಲರೂ ಬರ್ರಿ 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 ಅಂತಾರೆ. ಅವೇನು ಇವ್ರನ್ನ ಯಾರನ್ನೂ ನೋಡಲಿಲ್ಲ. ಎಲ್ಲಿ ಆತನು ಕುಂದರ್ಸಿದ್ರು ಅಲ್ಲಿ ಹಾಂದಂತ ಸೀದಾ ರಾಜಾರೋಷವಾಗಿ ಹಾಂದಂತ ಹೋಗಿ ಅದೇನು ಆತನನ್ನು ಕುಂದರ್ಸಿದ್ರಲ್ಲ ಕಳೆ ಬರ ಹೆಂಗ ವೀರಾವೇಶದಿಂದ ಆತನಿಗೆ ಬೈತಾನ ಅಂತಂದ್ರೆ ಅಲೇ ಭೀಮಾ ಅಂತ ಬೇಂದಂತ. ಜನನ ಮರಣಗಳನ್ನು ಮೀರಿ ಈ ಜಗತ್ತಿಗೆ ಒಂದೇ ಶಬ್ದದಲ್ಲಿ ಮೋಕ್ಷವನ್ನು ಕೊಡ್ತಕ್ಕಂಥ BASAVANNAನ ಚರಿತ್ರೆಯನ್ನು ಬರೆದು ಬಿಟ್ಟು ನಡಬರ್ಕನ ಸತ್ವಾದ್ಯ ಅಂತ ತಿಳ್ಕೊಂಡು ಕೆಟ್ಟ ಬೇದ. ಕೊನೆಗೆ ನೀನು ಅರ್ಧ ಮಾಡಿ ಅಂದ್ರೆ ಅದನ್ನು ಪೂರ್ವ ಮಾಡೇ ಹೋಗ್ಬೇಕು, ಇಲ್ಲದಿದ್ದರೆ BASAVANNAನ ನಾಮಕ್ಕೆ ಧಕ್ಕೆ ಬರ್ತದಂತ ಹೇಳಿ ಹೋಗಿ ವಿಭೂತಿ ಪಟ್ಟವನ್ನು ಆತನ ಹಣಿಗೆ ಹಚ್ಚಿ ಕಿವಿ ಒಳಗೆ ಬಸವನಾಮದ ಘೋಷಣೆ ಮಾಡಿದ್ರೆ ಹೋದಂಥ ಪ್ರಾಣ ಹೊಳ್ಳಿ ಬಂದಿತ್ತು ಭೀಮಕವಿ. ಕೊನೆಗೆ ಅವ ಅಂತಾನ, ಹೋದವನು ಯಾಕೆ ಹೊಳ್ಳಿ ತೊಗೊಂಡು ಬಂದೆ ಅಂತಂತಂದ್ರೆ, ಇಲ್ಲಪ್ಪ ನಿನ್ನಿಂದ ದೊಡ್ಡ ಕೆಲಸ ಆಗ್ಬೇಕಾಗೈತಿ, ಬಸವ ಪುರಾಣ ಬರಬೇಕಾಗೈತಿ ನಾಡಿಗೆ, ಇದು ಕನ್ನಡ ನಾಡಿನೊಳಗೆ ಮುಂದೆ ದೊಡ್ಡ ಪ್ರಮಾಣದಲ್ಲಿ ಇದನ್ನೆಲ್ಲ ಕಡೆ ಹಚ್ಚಿ BASAVANNAನ ಚರಿತ್ರೆಯನ್ನು ತಿಳಿಸುವಂಥ ಕೆಲಸ ಇದರಿಂದ ಆಕತಿ, ಇದನ್ನು ಮಾಡಂದಾಗ ಆಯ್ತಪ್ಪ ಮಾಡ್ತೇನೆ ಅಂದಂತ ಅದನ್ನು ಬರಂದಂತ ಬರೆದು ಮುಗಿಸಿ ಹೋಗಿ ಕೊಟ್ಟು ಬಂದು ಮರು ದಿವಸನ ಮತ್ತೆ ಅಂದಂತ ನೋಡ್ರಿ, ಕೆಲಸ ಮುಗಿದ ಮೇಲೆ ಹೋಗ್ಬಿಟ್ನಂತ. ಅವನ ಚರಿತ್ರೆಯಲ್ಲೇ ಬರ್ತದೆ. ಇಂಥವನು ಬಸವ ಪುರಾಣ ಬರೆದಂಥ ಭೀಮಕವಿ ಕನ್ನಡ ನಾಡಿನಲ್ಲಿ ಆತನೇ ಒಂದು ಚರಿತ್ರೆಯಲ್ಲಿ ಬರೀತಾನೆ. ಏನಂತಾನಂದ್ರೆ, ಭೂಮಿಯನ್ನೆಲ್ಲವನು ಹಾಳೆಯ ಮಾಡಿ, ಸಮುದ್ರವನ್ನೆಲ್ಲವನು ಮಸಿಯ ಮಾಡಿ, BASAVANNAನ ಚರಿತೆಯ ಬರೆದಡೆ ಭೂಮಿ ಎನ್ನುವ ಹಾಳೆ ತೀರಿತ್ತು, ಸಮುದ್ರ ಅನ್ನುವಂಥ ಮಸಿಯಾಯಿತ್ತು, BASAVANNAನ ಚರಿತ್ರೆಗಳು ಉಳಿದಿದ್ದವು ಅಂತ ತಿಳ್ಕೊಂಡು ಬರೀತಾನೆ ನೋಡ್ರಿ. ಬಸವ ನಿನ್ನಯ ಅಸಮ ನುಡಿಗಳ ಮೃಡಶೇಷನ ನಾಲಿಗೆಯಿಂದಲ್ ವರ್ಣಿಸಲ್ ಅಸದಳ ನಾನೆಂತು ಬಣ್ಣಿಸುವೆ ನರನು ಅಂತ ಹೇಳ್ತಾನೆ. ದರೆಯನ್ನು ಹೊತ್ತಂತ ಆದಿಶೇಷನಿಂದ ನಿನ್ನನ್ನು ಸ್ಮರಣೆ ಮಾಡಕ್ಕೆ ಅಸಾಧ್ಯ ಐತಿಪ್ಪ, ನಾನೊಬ್ಬ ಬಡಪಾಯಿ ಕವಿ, ನನಗೆ ನಿನ್ನ ಚರಿತ್ರೆ ಬರೆಯೋ ಸಾಮರ್ಥ್ಯ ಇಲ್ಲ, ನೀನಾ ಕುಂತಿದನ್ನು ಬರಸಪ್ಪ ಅಂತೇಳಿ ಭೀಮಕವಿ ತನ್ನ ಬಸವ ಪುರಾಣದ ಸ್ತುತಿಯ ಪದ್ಯಗಳಲ್ಲಿ ಬಸವನೆಂದರೆ ಪಶುವಿಗಹುದು ಮುಕ್ತಿ, ಬಸವನೆಂದರೆ ಶಿಶುವಿಗಹುದು ಮುಕ್ತಿ ಅಂತೇಳಿ BASAVANNAನ ನಾಮವನ್ನು ಕೊಂಡಾಡ್ತಾನೆ. ಯಾರಾದರೂ ಬಸವ ಪುರಾಣ ಸಿಕ್ಕರೆ, ಪ್ರತಿ ಸಿಕ್ಕರೆ ಗುರುಸ್ತುತಿ ಅಂತ ಬರ್ತೈತೆ ಅದ್ರಾಗ ಮೊದಲನೇ ಅಧ್ಯಾಯ, ಅದನ್ನು ಓದಿರ್ಬೇಕಾರೆ ಅದರಲ್ಲಿ ಅದ್ಭುತವಾದಂಥ ಕಾವ್ಯ ಇವತ್ತಿಗೂ ಐತಿ ನೋಡಿ.